ವೀಕ್ಷಕರೇ, ನಿಮಗೆ ಇವತ್ತಿನ ದಿನ ವಶೀಕರಣದ ಬಗ್ಗೆ ಆಯಿತಾ, ನೀವು ಒಬ್ಬ ಸ್ತ್ರೀನ ಇಷ್ಟಪಟ್ಟಿರ್ತೀರ ಅಥವಾ ಪುರುಷನ ಇಷ್ಟಪಟ್ಟಿರ್ತೀರ, ತುಂಬ ಹಚ್ಕೊಂಡಿರ್ತೀರ ಅವ್ರನ್ನ ಬಿಟ್ಟಿಡೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇರಲ್ಲ. ಆ ಟೈಮಲ್ಲಿ ನಿಮಗೆ ಅವರೇ ಬಿಟ್ಟು ಹೋಗಿರ್ತಾರೆ. ಒಂದು ಕಾರಣ ಹೇಳ್ದೇ, ಒಂದು ರೀಸನ್ ಹೇಳ್ದೇ ಅವರೇ ನಿಮ್ಮಿಂದ ಬಿಟ್ಟು ಹೋಗಿರ್ತಾರೆ. ಅಂಥವ್ರನ್ನ ಅವರಾಗೆ ಅವರು ನಿಮ್ಮ ಹತ್ರ ವಶೀಕರಣ ಮಾಡ್ಕುವಂತಹ ಒಂದು ತಂತ್ರವನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಕೇವಲ ಒಂದು ವಿಳೆದೆಲೆ ಮತ್ತು ಅರ್ಶಿನ ಕೊಂಬುವಿನಿಂದ ನೀವು ಇಷ್ಟಪಟ್ಟವರನ್ನು ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ, ಆಯಿತಾ. ಮತ್ತು ನಿಮ್ಮ ಒಂದು ಸತಿಪತಿ ಕಲಹ ಆಗಿರ್ಬೋದು, ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ, ಮನಸ್ತಾಪ ಆಗಿಬಿಟ್ಟು ಜಗಳ ಮಾಡ್ಕೊಂಡು ದೂರ ಆಗಿದ್ರೆ ಆಯಿತಾ, ನಿಮ್ಮ ಮಿಸ್ಸಸ್ಸು ನಿಮ್ಮ ಮಾತು ಕೇಳ್ತಾ ಇಲ್ಲ, ಯಜಮಾನರು ಮಾತು ಕೇಳ್ತಾ ಇಲ್ಲ, ಈ ರೀತಿ ನಾನಾ ರೀತಿ ನಿಮ್ಮಲ್ಲಿ ಸಮಸ್ಯೆ ಕಂಡು ಬಂದರೆ ವೀಕ್ಷಕರೇ ಈ ತಂತ್ರ ಮಾಡಿ ಆಯಿತಾ ವೀಕ್ಷಕರೇ. 100% ಅವರಾಗಿ ಅವ್ರು ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಮಾತು ಕೇಳ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕನನ್ನು ಒತ್ತಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಇದೊಂದು ತಂತ್ರವನ್ನು, ಈ ಒಂದು ವಿಧಾನವನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಈ ಒಂದು ವಿಳೆದೆಲೆ ಆಯಿತಾ ವೀಕ್ಷಕರೇ. ನೋಡಿ, ಈ ಒಂದು ವಿಳೆದೆಲೆ ಮೇಲೆ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಆಯಿತಾ, ಅವರ ಹೆಸರನ್ನು ಬರಿಬೇಕು ನೀವು. ನಾನು ಎಕ್ಸಾಂಪಲ್ ಆಗಿ ಹರಣಿ, ನೀವು ಇಷ್ಟಪಟ್ಟಿರುವ ಹೆಸರನ್ನು ಬರಿಬೇಕು ಆಯಿತಾ. ನಾನು ಎಕ್ಸಾಂಪಲ್ ಆಗಿ ನೋಡಿ ವೀಕ್ಷಕರೇ, ಎಕ್ಸಾಂಪಲ್ ಆಗಿ ನಾನು ಹರಣಿ ಅಂತ ತಗೊಂಡಿದ್ದೀನಿ. ಇಲ್ಲಿ ದೊಡ್ಡದಾಗಿರುವಂತಹ ಒಂದು ಪ್ಲಸ್ ಚಿಹ್ನೆ ಹಾಕ್ಬಿಟ್ಟು ಇಲ್ಲಿ ನಿಮ್ಮ ಹೆಸರು ಬರೀರಿ. ನಾನು ಎಕ್ಸಾಂಪಲ್ ಆಗಿ ರಮೇಶ್, ಆಯಿತಾ ವೀಕ್ಷಕರೇ. ಮತ್ತೆ ಈ ಒಂದು ಕೆಳಭಾಗದಲ್ಲಿ ಸ್ವಸ್ತಿಕ್ ಮಾರ್ಕ್ ಹಾಕಿ ಆಯಿತಾ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಾಡಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಇದರ ಮೇಲೆ ಆಯಿತಾ ವೀಕ್ಷಕರೇ, ಇದರ ಮೇಲೆ ಅರಿಶಿಣದ ಕೊಂಬು ಈ ರೀತಿಯಲ್ಲಿ ಇಡಿ. ಪ್ಲಸ್ ಮಾರ್ಕ್ ಹಾಕಿದೀವಲ್ಲ ವೀಕ್ಷಕರೇ, ಆ ಒಂದು ಜಾಗದಲ್ಲಿ ಅರಿಶಿಣ ಕೊಂಬು ಇಡಿ ಆಯಿತಾ. ಅದಾದ ನಂತರ ಇದರ ಮೇಲೆ ಸ್ವಲ್ಪ ಕುಂಕುಮ, ನೋಡಿ ವೀಕ್ಷಕರೇ, ಸ್ವಲ್ಪ ಕುಂಕುಮ ಮತ್ತು ಅರಿಶಿಣ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಹಾಕಿ ಆಯಿತಾ. ಈ ಒಂದು ಹಾಕೋ ಟೈಮ್ನಲ್ಲಿ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು ಆಯಿತಾ, ಅವನ ಹೆಸರನ್ನು ನೀವು ಮನಸ್ಸಿನಲ್ಲಿ ತೊಗೊತಾ ಇರಬೇಕು ಆಯಿತಾ ವೀಕ್ಷಕರೇ. ಮನಸ್ಸಿನಲ್ಲಿ ತೊಗೊತಾ ಇರಬೇಕು. ನನ್ನವನು ನನಗೆ ಸಿಗಬೇಕು, ನಾನು ಬಿಟ್ಟು ಹೋಗಬಾರ್ದು, ನಾನು ಅವನ್ನೇ ಇಷ್ಟಪಟ್ಟಿದ್ದೀನಿ, ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ ಒಂದು ಭಾವನೆ ಒಂದು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ ವೀಕ್ಷಕರೇ ಆಯಿತಾ. ಸುಲಭವಾಗಿ ಮಾಡುವಂಥ ತಂತ್ರ ವೀಕ್ಷಕರೇ. ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ, ಮತ್ತೆ ನಿಮ್ಮಲ್ಲಿ ಜಗಳ ಆಗಲಿ ಮನಸ್ತಾಪ ಆಗಲಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಲೈಫ್ನಲ್ಲಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಆಯಿತಾ. ಸಂಪೂರ್ಣ ನಿಮ್ಮ ಕೈ ಹಿಡಿತದಲ್ಲಿರ್ತಾರೆ. ಆಯಿತಾ ವೀಕ್ಷಕರೇ. ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿರ್ತೀರಾ ಆಯಿತಾ, ಲವ್ ಮಾಡಿರ್ತೀರಾ, ಯಾವುದೇ ಒಂದು ರೀಸನ್ ಹೇಳ್ದೇ ಅವರು ನಿಮ್ಮನ್ನು ಬ್ರೇಕಪ್ ಮಾಡಿಬಿಟ್ಟು ಹೋಗಿರ್ತಾರೆ ಆಯಿತಾ ವೀಕ್ಷಕರೇ. ನಿಮ್ಮ ನಂಬರನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿರ್ತಾರೆ. ಆ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಸಮಸ್ಯೆ ಇದ್ರೆ ತಂತ್ರ ಮಾಡಿ ಆಯಿತಾ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಾಡಿದ ನಂತರ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಮುಡ್ಚ್ಬಿಡಿ ಆಯಿತಾ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಮತ್ತು ಈ ಒಂದು ಭಾಗವನ್ನು ಈ ರೀತಿಯಲ್ಲಿ ಆಯಿತಾ ವೀಕ್ಷಕರೇ. ಈ ರೀತಿಯಲ್ಲಿ ಮುಡ್ಚಾದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಕಪ್ಪು ದಾರ ಆಯಿತಾ ವೀಕ್ಷಕರೇ, ಈ ಒಂದು ವಿಧಾನಕ್ಕೆ ಒಂದು ಕಪ್ಪು ದಾರವನ್ನೇ ತಗೊಳ್ಳಿ ಆಯಿತಾ. ಕಪ್ಪು ದಾರದಲ್ಲಿ ಈ ರೀತಿಯಲ್ಲಿ ಸುತ್ತಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಸಂಪೂರ್ಣವಾಗಿ ಕಪ್ಪು ದಾರದಲ್ಲಿ ಈ ರೀತಿಯಲ್ಲಿ ಸುತ್ತಬಿಡಿ ಆಯಿತಾ. ಸುತ್ತಬಿಟ್ಟು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಹರಿಯೋ ನದಿಯಲ್ಲಿ ಬಿಟ್ಟುಬಿಡಿ ಆಯಿತಾ ವೀಕ್ಷಕರೇ. ಏನಿಲ್ಲ, ಸುಲಭವಾಗಿ ಒಂದು ಹರಿಯೋ ನದಿಯಲ್ಲಿ ಬಿಟ್ಬಿಡಿ. ಬಿಟ್ಟಿದ ತಕ್ಷಣ ವೀಕ್ಷಕರೇ, ಹೇಳ್ದೆ ಕೇಳ್ದೇನೆ ನಿಮ್ಮ ಹತ್ರ ಓಡ್ ಬರ್ತಾರೆ ಅವರು ಆಯಿತಾ. ಮತ್ತೆ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗಿದ್ರೆ, ನಿಮ್ಮ ಮಿಸ್ಸಸ್ ಏನಾದ್ರು ಅವ್ರ ಮನೆಗೆ ಹೋಗಿದ್ರೆ ಅವರಾಗಿ ಅವರು ಮತ್ತೆ ನಿಮ್ಮ ಮನೆಗೆ ಬರ್ತಾರೆ ಆಯಿತಾ. ಮತ್ತೆ ಲೈಫ್ನಲ್ಲಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮಗೆ ಒಂದು ಎದುರು ಮಾತಾಡೋದಿಲ್ಲ ಆಯಿತಾ. ನೀವು ಹೇಳ್ದಂಗೆ ಕೇಳ್ತಾರೆ ಅವರು ಆಯಿತಾ ವೀಕ್ಷಕರೇ. ಈ ಸಂಚಿಕೆ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, comment ಮಾಡೋಕ್ಕೆ ಹೇಳಿ ವೀಕ್ಷಕರೇ. ನಮಸ್ಕಾರ.